ಮಾನ್ವಿ ಪಟ್ಟಣದ ಕುಂಭಮೇಳದಲ್ಲಿ ಸೌಹಾರ್ದದ ಬೆಳಕು, ಭಕ್ತಾದಿಗಳಿಗೆ ಬಾಳೆಹಣ್ಣು, ನೀರಿನ ಬಾಟಲ್ ವಿತರಿಸಿದ ಮುಸ್ಲಿಂ ಯುವಕರು. ಮೊಹಮ್ಮದ್ ಹಾಷಿಮ್ ಖುರೇಷಿ ಹಾಗೂ ಗೆಳೆಯರಿಂದ ಕುಂಭಮೇಳದಲ್ಲಿ ಪಾಲ್ಗೊಂಡ ಭಕ್ತಾದಿಗಳಿಗೆ ಬಾಳೆಹಣ್ಣು ಮತ್ತು ನೀರಿನ ಬಾಟಲ್ ವಿತರಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಮೊಹಮ್ಮದ್ ಹಾಷಿಮ್ ಖುರೇಷಿ, ಕಾಂಗ್ರೆಸ್ ಯುವ ಮುಖಂಡ, ಕುಂಭಮೇಳದಲ್ಲಿ ಪಾಲ್ಗೊಂಡ ಭಕ್ತಾದಿಗಳಿಗೆ ಬಾಳೆಹಣ್ಣು ಮತ್ತೆ ನೀರಿನ ಬಾಟಲ್ ವಿತರಿಸಿದರು. ಸೌಹಾರ್ದತೆ ಮತ್ತು ಮಾನವೀಯತೆಗೆ ಸಾಕ್ಷಿಯಾಗಿ ಮುಸ್ಲಿಂ ಯುವಕರು ಮಹಾಕುಂಭಮೇಳದಲ್ಲಿ ಪಾಲ್ಗೊಂಡಿದ್ದ ಹಿಂದೂ ಭಕ್ತಾದಿಗಳಿಗೆ ಬಾಳೆಹಣ್ಣು ಮತ್ತು ನೀರಿನ ಬಾಟಲ್ ವಿತರಣೆ ಮಾಡುವ ಮೂಲಕ ಗಮನ ಸೆಳೆದಿದ್ದಾರೆ. ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದ ಮೇಳದಲ್ಲಿ ಧಾರ್ಮಿಕ ಭೇದ ಮರೆತು ಮುಸ್ಲಿಂ ಬಾಂಧವರು ತೀವ್ರವಾದ ಜನದಟ್ಟಣೆ ಮತ್ತು ಬಳಲಿಕೆಯಿಂದ ದಣಿದಿದ್ದ ಭಕ್ತಾದಿಗಳಿಗೆ ಕುಡಿಯುವ ನೀರು ಹಾಗೂ ಬಾಳೆಹಣ್ಣುಗಳನ್ನು ವಿತರಿಸಿ ಅವರ ದಾಹ ನೀಗಿಸಿದರು. ಮುಸ್ಲಿಂ ಸಮುದಾಯದ ಯುವಕರು ಸ್ವಯಂ ಪ್ರೇರಿತರಾಗಿ ಕೈಗೊಂಡ ಈ ಕಾರ್ಯವು ಸಮಾನತೆ, ಸಹಬಾಳ್ವೆ ಮತ್ತು ಪರಸ್ಪರ ಪ್ರೀತಿಯ ಸಂದೇಶವನ್ನು ಸಾರಿದ್ದು, ನಾಡಿನಾದ್ಯಂತ ಕೋಮು ಸೌಹಾರ್ದತೆಗೆ ಉತ್ತಮ ಉದಾಹರಣೆಯಾಗಿದೆ. ಸ್ಟುಡಿಯೋ ಒನ್ ಮನ್ನಿ.
ಹಣ್ಣು ಮತ್ತು ನೀರಿನ ವ್ಯವಸ್ಥೆಯನ್ನು ಸಮರ್ಸ್ಕೊಡಕೊಳ್ಳಬೇಕು. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮ ಮಾಡುತ್ತಿರುವುದು ಈ ಎಲ್ಲ ಮಾನ್ವಿ ಜನದ ಭಾವೈಕ್ಯತೆಯನ್ನು ಸಾರುತ್ತಿರುವುದು ಮಾನ್ವಿಯಲ್ಲಿ ಒಂದು ಕಾರ್ಯಕ್ರಮವಾಗಿದೆ. ಇಂತಹ ಮಾನ್ವಿಯಲ್ಲಿ ಇನ್ನೆಚ್ಚು ಬೆಳೆಯಲಿ ಎಂದು ಆ ದೇವರಲ್ಲಿ.
ಆಗ್ಲಿ, ನಾಡಿಗೂ ಜನರಿಗೂ ಆಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಇಲ್ಲಿ ಹಣ್ಣು ಹಂಪಲು ಹಂಚಲು ಏನು ಮುಖ್ಯ ಕಾರ್ಯಕರ್ತ ಆಗಿರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಒಳ್ಳೆಯ ಸಂದೇಶ ಕೊಡ್ಬೇಕಂತ ನಾವು ಈ ಕಾರ್ಯಕ್ರಮ ಇಟ್ಕೊಂಡಿವಿ. ನಾವು ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲರೂ ಒಂದೇ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಾವು ಇಲ್ಲಿ ಇದೀಗ ನಮ್ಮ ಮಾನ್ಯಾಗ ಯಾವತ್ತೂ ಅಂತ ಏನು ಸಂಭವಿಸಿಲ್ಲ, ನಾವು ಸಂಭವಿಸಿ ಕೊಡಂಗಿಲ್ಲ ಅಂತ ಒಂದು ನಾವು ಇಲ್ಲಿ ಸಂದೇಶವನ್ನು ಕೊಡ್ತೀವಿ. ಒಂದು ಈ ಎರಡು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ.